ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಸಮಿತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಕ್ಷೇತ್ರದ ಅಧ್ಯಕ್ಷರಾದ ಆರ್ಎಲ್ಎನ್ ಮೂರ್ತಿ ನೇತೃತ್ವದಲ್ಲಿ ನಡೆದ ನೋಂದಣಿ ಅಭಿಯಾನ ಕಾರ್ಯಕ್ರಮದಲ್ಲಿ ಬೆಂಗಳೂರು ಜೆಡಿಎಸ್ ಅಧ್ಯಕ್ಷರಾದ ರಮೇಶ್ ಗೌಡ, ಜೆಡಿಎಸ್ ಮುಖಂಡರುಗಳಾದ ವಿಧಾನ ಪರಿಷತ್ ಸದಸ್ಯ ಸರವಣ, ಯುವ ಜನತಾದಳ ಜಗದೀಶ್, ನಾರಾಯಣಸ್ವಾಮಿ, ಗೋಪಾಲ್, ಮಹಿಳಾ ಮುಖಂಡರಾದ ಶೈಲಾರಾವ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಭಾಗವಹಿಸಿದ್ದರು. ಕ್ಷೇತ್ರದಲ್ಲಿ ಎಲ್ಲ ಮುಖಂಡರು ಸೇರಿ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಹೇಳಿ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಜೆಡಿಎಸ್ ಪಕ್ಷದಲ್ಲಿ ಬೆಳೀಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು, ಜೆಡಿಎಸ್ ಪಕ್ಷದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಿಗ್ತಕ್ಕಂಥ ಗೌರವ ಬೇರೆ ಯಾವುದೇ ಪಕ್ಷದಲ್ಲೂ ಸಹ ಸಿಗೋದಿಲ್ಲ. ಇವತ್ತು ಜೆಡಿಎಸ್ ಪಕ್ಷ ಭಾರತೀಯ ಜನತಾ ಪಾರ್ಟಿ NDA ಅಂಗಪಕ್ಷವಾಗಿ ಇವತ್ತೇನು ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ಕೇಂದ್ರದ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಕುಮಾರಣ್ಣವರು ಇವತ್ತು ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ, ಇಡೀ ದೇಶದ ಮಂತ್ರಿಯಾಗಿ ಇವತ್ತೇನು ದೇಶದ ಉದ್ದಗಲಕ್ಕೂ ಸಹ ಅವರು ಎಂಪ್ಲಾಯ್ಮೆಂಟ್ ಅನ್ನ ಕ್ರಿಯೇಟ್ ಮಾಡಬೇಕು. ಯಾರು ಇವತ್ತು ಯುವಕರು ಹೆಚ್ಚು ವಿದ್ಯಾವಂತರಿದ್ದಾರೆ, ಅವ್ರಿಗೆಲ್ರಿಗೂ ಸಹ ಇವತ್ತು ಜಾಬ್ ಇಲ್ಲ, ಉದ್ಯೋಗಗಳಿಲ್ಲ. ಅಂತ ಉದ್ಯೋಗಗಳು ಸಿಗಬೇಕು ಅಂತೇಳಿ ದೇಶದ ಉದ್ದಗಲಕ್ಕೂ ಸಹ ಇವತ್ತು ಕುಮಾರಣ್ಣವರು ಹೊಸ ಕಾರ್ಖಾನೆಗಳನ್ನ ತರಬೇಕು ಅಂತೇಳಿ ಇವತ್ತು ಅವರು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರು ಮಂಡ್ಯದಲ್ಲೂ ಸಹ ಏನು ಉದ್ಯೋಗ ಮೇಳ ಅಂತ ಏನೋ ಅವರು ಮಾಡಿದ್ರು. ಆ ಉದ್ಯೋಗ ಮೇಳದಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಜನಕ್ಕೆ ಉದ್ಯೋಗವನ್ನ ಕೊಡಿಸಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರಿ.
ಏನಾಗಿದೆ ಈಗ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಒಂದು ಚುನಾವಣೆ ಹತ್ರ ಚುನಾವಣೆಗೋಸ್ಕರ ಅವರ ಸದಸ್ಯತ್ವ ಅವರು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಒಂದು ನಾವು ಅಭಿಯಾನಗಳು ಮಾಡ್ತೀವಿ. ಅದೇ ರೀತಿಯಾಗಿ ನಾವು ಏನು ಜೆಡಿಎಸ್ಸು, ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಏನು ಸದಸ್ಯತ್ವ ಅಭಿಯಾನಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಸನ್ಮಾನ್ಯ ರಮೇಶ್ ಗೌಡರು, ಮಾಜಿ ಶಾಸಕರು, ಅವರ ನೇತೃತ್ವದಲ್ಲಿ ಸಭೆಗೆ ಚಾಲನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಏನು ಸ್ಥಳೀಯ ಮುಖಂಡರುಗಳು, ಬೂತ್ ಮಟ್ಟದ ಮುಖಂಡರುಗಳಿಗೆ ಹಾಗೂ ಪ್ರದೇಶವಾರು ಮುಖಂಡರುಗಳು, ವಾರ್ಡ್ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ನಾವು ಮನೆ ಮನೆಗೂ ತೆರಳಿ ಜೆಡಿಎಸ್ ಪಕ್ಷದ ಸದಸ್ಯತ್ವಕ್ಕೆ ನಾವು ಜನಗಳು, ಸಾರ್ವಜನಿಕರನ್ನ ನಾವು ಆಹ್ವಾನ ಮಾಡಿ ಆ ಸದಸ್ಯತ್ವಕ್ಕೆ ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಹಂಗಾಗಿ ಮುಂದೆ ಸದಸ್ಯತ್ವ ಕಂಡು ಮಾಡೋದು ಮೇಳ ಕಂಟಿನ್ಯೂ ಆಗುತ್ತೆ. ಇವತ್ತು ಇವತ್ತು ಆಯಿತು, ಒಂದು 500 ಜನ ಇವತ್ತು ಸದಸ್ಯತ್ವಕ್ಕೆ ಒಂದು 500 ನೋಂದಣಿ ಮಾಡಿದ್ದಾರೆ, 500 ಜನ ನೋಂದಣಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು 5 ಲಕ್ಷ ಗುರಿ ಹೊಂದಿದ್ದೀವಿ. ಅತಿ ಹೆಚ್ಚು ಏನು ಕರ್ನಾಟಕ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹಾಗೂ ಜಿಲ್ಲೆಗಳ ಪೈಕಿ ಏನು ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚು ನಾವು ನೋಂದಣಿ ಮಾಡಬೇಕು ಅಂತೇಳಿ ನಾವು, ಯಾಕೆಂದರೆ ಬೆಂಗಳೂರು ರಾಜಧಾನಿ ಗಾಂಧಿನಗರ, ಗಾಂಧಿನಗರ ಬಂದು ಬೆಂಗಳೂರು ಹೃದಯ ಭಾಗ ಹಾಗೂ ರಾಜ್ಯದ ಹೃದಯ ಭಾಗ. ಇಲ್ಲಿ ಸುಮಾರು 10 ಲಕ್ಷ ಜನ ಸರ್ಕ್ಯುಲೇಷನ್ ಇದೆ. 10 ಲಕ್ಷ ಜನ ಓಡಾಡೋ ಕಡೆ ನಮ್ಮ ರಾಜ್ಯದ ಪಕ್ಷದ ಕಚೇರಿಯೂ ಇದೆ. ಹಾಗಾಗಿ ನಾವು 5 ಲಕ್ಷ ಒಂದು ನೋಂದಣಿ ಮಾಡೋ ಗುರಿ ಹೊಂದಿದ್ದೀವಿ. ಹಾಗಾಗಿ ಎಲ್ಲರೂ ಸಹಕಾರ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ತಾವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಮೊದಲ ಒಂದು ನೋಂದಣಿ ಸಭೆ.
ನಾನು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನ ಆಯ್ಕೆ ಆದಮೇಲೆ ಚುನಾವಣಾ ಏನು ನಮ್ಮ ಏನು ಸದಸ್ಯತ್ವ ಅಭಿಯಾನಕ್ಕೆ ಈಗ ಪಕ್ಷದ ಕಚೇರಿನಲ್ಲಿ ಚಾಲನೆ, ಪಕ್ಷದ ಕಚೇರಿನಲ್ಲಿ ಒಂದು ಸಣ್ಣ ಮೀಟಿಂಗ್ ಮಾಡಿ ಈಗ ಅಧಿಕೃತವಾಗಿ ಪಕ್ಷದ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ 7 BBMP ಏನು ವಾರ್ಡ್ ವಿಂಗಡಣೆ ಮಾಡಿದ್ದಾರೆ, ಹೊಸ ವಿಂಗಡಣೆ ಡಿಲಿಮಿಟೇಷನ್ ಪ್ರಕಾರ, ಅದರ ಪ್ರಕಾರ ನಾವು ಎಲ್ಲ ಅಧ್ಯಕ್ಷರುಗಳನ್ನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಪಕ್ಷಕ್ಕೆ ಎಷ್ಟು ಹೆಚ್ಚು ಜನ ಸೆಳೆಲಿಕ್ಕೋಸ್ಕರ ನಾವು ಈ ಅಭಿಯಾನ ಶುರು ಮಾಡಿದ್ದೀವಿ. ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಮುಖಂಡರಿಗೂ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಎಲ್ಲ ನಾಯಕರಿಗೂ, ಹಿರಿಯ ನಾಯಕರಿಗೂ ಹಾಗೂ ಯುವ ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಇನ್ನೂ ಹೆಚ್ಚಾಗಿ ನಡೆಯುತ್ತೆ, ಬಿಬಿಎಂಪಿ ಕೂಡ ಅನುಕೂಲ ಆಗುತ್ತೆ ಅಂತ ವಿಶ್ವಾಸ ಇಟ್ಟು ತಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ತಮ್ಗೇನಂತ?
ನೋಡಿ, ಏನಾಗುತ್ತೆ ಈಗ ಈ ಎರಡು ರಾಷ್ಟ್ರೀಯ ಪಕ್ಷಗಳು ಅಲ್ಲ, ನಾವು ಏನು ನಮ್ಮ NDA ಮೈತ್ರಿಕೂಟದಲ್ಲಿ ನಾವು BBMP ಅಧಿಕಾರ ಹಿಡಿಬೇಕು ಅಂತ ನಾವು ಅದು BBMP ಅಧಿಕಾರ ಹಿಡಬೇಕು. ಆಮೇಲೆ ಕೇಂದ್ರದಲ್ಲಿ ಈಗ ನಾವು ಅಲ್ಲಿ ಸರ್ಕಾರ ಮಾಡ್ತಾ ಇದ್ದೀವಿ ಹಾಗೂ ರಾಜ್ಯದಲ್ಲೂ ಮುಂದೆ ಮಾಡ್ತೀವಿ. ಅದೇ ರೀತಿಯಾಗಿ ಸ್ಥಳೀಯ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸಹ NDA ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಲ್ಲಿ ಹೊಂದಾಣಿಕೆ ಮಾಡಿಕೊಂಡು, ಯಾಕೆಂದರೆ ಸ್ಥಳೀಯ ಮುಖಂಡರಿರ್ತಾರೆ, ಅವ್ರನ್ನ ಈ ಪಕ್ಷದಲ್ಲಿ ಅವ್ರಿಗೆ ಅವಕಾಶ ಕೊಡಬೇಕಾಗುತ್ತೆ. ಅದೆಲ್ಲ ನಾವು ಒಂದು ಮನಸ್ಸಲ್ಲಿಟ್ಕೊಂಡು ಏನು ನಮ್ಮ ಅನುಪಾತ ಇರ್ತದೆ, ಅನುಪಾತದ ಕಡೆ ನಮಗೆ ಎಷ್ಟು ಸೀಟ್ ಬರ್ತವೆ ಅಷ್ಟು ಸೀಟ್ನ ಗೆಲ್ಲಿಸ್ಕೊಂಡು ಹಾಗೂ NDA ಅಭ್ಯರ್ಥಿಗಳನ್ನ ಸ್ಥಳೀಯ ಮಹಾನಗರ ಪಾಲಿಕೆಗೆ ಕಳಿಸ್ಬೇಕು ಅಂತ ನಾವು ತೀರ್ಮಾನ ತಗೊಂಡು ಈ ಒಂದು ಅಭಿಯಾನ ಶುರು ಮಾಡಿದ್ವಿ.
ಕೇಂದ್ರದಲ್ಲಿ ಕುಮಾರಣ್ಣವರು ಕೇಂದ್ರ ಮಂತ್ರಿ ಆಗಿರೋದ್ರಿಂದ ಈಗ ಏನ್ ಬೆಂಗಳೂರಲ್ಲಿ ನಡೀತಕ್ಕಂಥ ಬಿಬಿಎಂಪಿ ಚುನಾವಣೆ ಮತದಾರರ ಮೇಲೆ ಅದು ಪ್ರಭಾವ ಬೀರುತ್ತಾ?
ಖಂಡಿತ ಬೀರುತ್ತೆ ಸರ್. ನೋಡಿ, ಏನಾಗುತ್ತೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದಲ್ಲಿ NDA ನೇತೃತ್ವದ ಮೋದಿಜಿ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಾಗಿದ್ದಾರೆ. ಈಗ ನಾವು ಒಂದು ನಮ್ಮ ಪಕ್ಷ JDS ಪಕ್ಷ ಅದರ ಮಿತ್ರ ಪಕ್ಷ ಆಗಿದೆ. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ NDA ಒಂದು ಏನು ಮೈತ್ರಿಕೂಟ ಒಂದು ನಮಗೆ ಆ ಒಂದು ಅಡ್ವಾಂಟೇಜ್ ನಾವು ದುರುಪಯೋಗ ಪಡಿಸ್ಕೊಂಡಿರಾ ಕಾರ್ಯಕರ್ತರನ್ನು ಹಿತದೃಷ್ಟಿಯಿಂದ ಸ್ಥಳೀಯ ಚುನಾವಣೆಗಳಿಗೆ, ಪಕ್ಷ ಸಂಘಟನೆಗೆ ಮತ್ತು ಸ್ಥಳೀಯ ಚುನಾವಣೆಗಳಿಗೆ ಸ್ಥಳೀಯ ನಾಯಕರಿಗೆ ಅವಕಾಶ ಕೊಟ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ, ಸ್ಥಳೀಯ ಮಟ್ಟದಲ್ಲಿ ಪಕ್ಷಕ್ಕೆ ಬೆಂಬಲ ಸಿಗುವ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಸರ್.
ತಮ್ಮನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಎಲ್ಲ ಮುಖಂಡರುಗಳಿಗೆ ತಾವೇನು ಹೇಳಕ್ಕೆ?
ನೋಡಿ ಸರ್, ಏನಾಗಿದೆ, ನಮ್ಮಲ್ಲಿ ಜೆಡಿಎಸ್ ಪಕ್ಷ ಒಂದು ರಾಜಕೀಯದ ಯೂನಿವರ್ಸಿಟಿ ಅಂತ ಕರಿಬೋದು. ಇಲ್ಲಿ ನಮ್ಮಲ್ಲಿ ಆ ಒಂದು ರಾಜಕೀಯ ಯೂನಿವರ್ಸಿಟಿಯಲ್ಲಿ ಬಂದಿದ್ದಾರೆ ಅಂದರೆ ಜೆಡಿಎಸ್ ಪಕ್ಷದಲ್ಲಿ ತಾವು ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಅವಕಾಶ ದುರುಪಯೋಗ ಪಡಿಸ್ಕೊಂಡಿರೋಣ. ಅವಕಾಶ ಅತಿ ಹೆಚ್ಚು ಪಕ್ಷಕ್ಕೋಸ್ಕರ ನಾವು ದುಡಿದು, ನಾವು ಪಕ್ಷ ಅಧಿಕಾರ ತಂದು ಹಾಗೂ ಜನಗಳಿಗೆ ಕಲ್ಯಾಣ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಾವು ಈ ಒಂದು ನಿರ್ಧಾರ ತೊಗೊಂಡಿದ್ದೀವಿ. ಅದಕ್ಕೆಲ್ಲ ಮುಖಂಡರು ಸಹಕಾರ ಕೊಡ್ತಿದ್ದಾರೆ. ಧನ್ಯವಾದ.